Dinesh Gundu Rao ಸುದ್ದಿಗೋಷ್ಠಿಯ ವೇಳೆ ಹೈಡ್ರಾಮಾ ನಡೆದಿದೆ. ಉಸ್ತುವಾರಿ ಸಚಿವರ ಸಮ್ಮುಖದಲ್ಲೇ ಆದಂತದ್ದು ಇದು. ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಕೈ ಮುಖಂಡನೇ ಅಸಮಾಧಾನ ವ್ಯಕ್ತಪಡಿಸಿರೋದು. ಪ್ರಚೋದನಕಾರಿ ಭಾಷಣದ ಬಗ್ಗೆ ಸಚಿವರು ಮಾತಾಡ್ತಾ ಇದ್ರು. ಗುಂಡೂರಾವ್ ಮಾತಿಗೆ ಕೈ ಮುಖಂಡ ಆಕ್ಷೇಪ ವ್ಯಕ್ತಪಡಿಸಿರೋದು. ಉಸ್ತುವಾರಿ ಸಚಿವರ ಸಮ್ಮುಖದಲ್ಲೇ ಅಸಮಾಧಾನ. ರಹೀಂ ಹತ್ಯೆಗೆ ಹಿಂದೂ ಮುಖಂಡರ ಭಾಷಣ ಕಾರಣ. dinesh gundu rao ಸಮ್ಮುಖದಲ್ಲೇ ಕೈ ಮುಖಂಡ ಉಸ್ಮಾನ್ ಕಲ್ಲಾಪು ಸಿಟ್ಟಾದ್ರು. ರಹೀಂ ಹತ್ಯೆಗೆ ಹಿಂದೂ ಮುಖಂಡರ ಭಾಷಣ ಕಾರಣ ಅಂತ ಹೇಳಿದ್ದಕ್ಕೆ ಸಿಟ್ಟಾದ್ರು. ಗುಂಡೂರಾವ್ ಮಾತಿಗೆ ಕೈ ಮುಖಂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಯಾರೀ ಅವನು, ಅವನನ್ನ ಹೊರಗಡೆ ಹಾಕ್ರಿ ಅಂತ ಸಚಿವರು ಹೇಳ್ತಾರೆ. ಇದು ಸುದ್ದಿಗೋಷ್ಠಿ, ಅವನನ್ನ ಹೊರಗಡೆ ಹಾಕಿ ಅಂತ ಹೇಳ್ತಾರೆ. ಕೈ ಮುಖಂಡ ಉಸ್ಮಾನ್ ನನ್ನ ಸಮಾಧಾನ ಪಡಿಸಿದ್ರು ಡಿಸೋಜ. ನಮಗ್ ನ್ಯಾಯ ಕೊಡಿಸಿ, ಸಪೋರ್ಟ್ ಬೇಡ ಅಂತ ಹೇಳಿದ್ರು ಉಸ್ಮಾನ್. ಏನಾಯ್ತು ಸುದ್ದಿಗೋಷ್ಠಿಯಲ್ಲಿ ನೋಡಿ.
ನೋಡಿ ಸೋಶ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಹಾಗೆ ಮಾತಾಡಬೇಡಿ ಇಲ್ಲಿ. ಏ ಒಂದು ನಿಮಿಷ ಸುಮ್ಮನೆ ಇರಿ, ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನು ಸುಮ್ಮನೆ ಇರಪ್ಪ ಇಲ್ಲಿ,
ಮಾಡಿದಿಂದಾಗಿ ಮಾಡ್ರಾಯ್ತು, ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು.
ಸುಮ್ಮನೆ ಇರಪ್ಪ ನೀವು. ಏ ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ. ನೋಡಿ, ಸೋಷಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ, ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ. ಆದ್ದರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ ಅದು ಅವ್ರಿಗೆ ಕೋರ್ಟ್ನಲ್ಲಿ ನಾವು ಅವ್ರಿಗೆ ಇಲ್ಲ ಸೋಷಿಯಲ್ ಮೀ ನೋಡಿ ಸೋಷಿಯಲ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್.
ಅವರನ್ನು ಅರೆಸ್ಟ್ ಮಾಡಿ ಸರ್. ಅವರು ಬಜಪೆಯಲ್ಲಿ ಅವರಿಂದ ಜೀವ ಹೋಗಿದ ಅವರನ್ನು ಅರೆಸ್ಟ್ ಮಾಡಿ. ಎರಡು ಎರಡು ದಿವಸ ಎರಡು ದಿವಸ ಮೊದಲು ಸ್ಪೀಚ್ ಮಾಡಿ ಕೊಡ್ಬೇಕು ಅಂತ ಹೇಳಿ ಅವರ ಮೇಲೆ ಅರೆಸ್ಟ್ ಮಾಡಿ. ನೀವು ಕಾನೂನು ಪ್ರಕಾರ ಮಾಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಸಪೋರ್ಟ್ ಮಾಡೋದು ಬೇಡ. ಯಾರಿಂದ ತಪ್ಪಾಗಿದೆ ಅವರಿಗೆ ನ್ಯಾಯ ಕೊಡಿ ಅಷ್ಟೇ ಹೇಳುದು. ಯಾರಿಂದ ಜೀವ ಹೋಗಿದೆ ಅವರನ್ನು ಅರೆಸ್ಟ್ ಮಾಡಿ ಸರ್. ಅವರು ಬಜಪೆಯಲ್ಲಿ ಅವರಿಂದ ಜೀವ ಹೋಗಿದೆ ಅವರನ್ನು ಅರೆಸ್ಟ್ ಮಾಡಿ. ಎರಡು ಎರಡು ದಿವಸ ಎರಡು ದಿವಸ ಮೊದಲು ಸ್ಪೀಚ್ ಮಾಡಿ ಕೊಡ್ಬೇಕು ಅಂತ ಹೇಳಿ.
ಇದು Asianet News Network ಪ್ರಸ್ತುತಿ.